ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ ಸ್ವಾಗತ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಜನವರಿ 1ರಿಂದ 15ರವರೆಗೆ ಶಾಲಾ ಕಾಲೇಜುಗಳಿಗೆ ರಜೆ ಸ್ನೇಹಿತರೆ. CM ಘೋಷಣೆ ಮಾಡಿರುವಂಥದ್ದು ಶಾಲಾ ಕಾಲೇಜುಗಳಿಗೆ ಜನವರಿ 1ರಿಂದ ಶಾಲಾ ಕಾಲೇಜುಗಳಿಗೆ ರಜೆ ಆಗ್ತಾ ಇದೆ ಸ್ನೇಹಿತರೆ. ರಜೆಯನ್ನೇ ಕೊಡ್ತಾ ಇದ್ದಾರೆ ಸರ್ಕಾರದವರು. ಇಲ್ಲಿ ರಜೆಯನ್ನು ಕೊಡ್ತಾ ಇರುವಂಥದ್ದು ಯಾಕೆ ರಜೆಯನ್ನು ಕೊಡ್ತಾರೆ? CM ಘೋಷಣೆ ಮಾಡಿರುವಂಥದ್ದು ಇಲ್ಲಿ ಅಟ್ ಪ್ರೆಸೆಂಟ್ ಆಗಿ ಇಲ್ಲಿ ಯಾಕೆ ಸರ್ಕಾರ ಏನು ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ತಾ ಇದೆ? ಫಸ್ಟ್ ಆಫ್ ಆಲ್ ಇಲ್ಲಿ ಯಾಕೆ ಏನಾಗ್ತಾ ಇದೆ? ಇದಕ್ಕೆ ಏನು ಈಗ ಒಂದು ಶಾಲೆಗೆ ರಜೆ ಕೊಡಬೇಕಂತಂದರೆ ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ. ನಾನು ಅದಕ್ಕೆ ಖಂಡಿತವಾಗ್ಲೂ ಆ ಕಾರಣವನ್ನು ತಿಳಿಸ್ಕೊಡ್ತೀನಿ, ಏನಾಗ್ತಾ ಇದೆ ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ಕಂಪ್ಲೀಟ್ ಆದ ವಿಡಿಯೋ ಕಡೆಗೆ ಹೋಗ್ಬಿಡೋಣ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ಯಾಕೆ ರಜೆ ಕೊಡ್ತಾ ಇದ್ದಾರಂತೆ, ಹೌದಾ, ಏನಾಗ್ತಾ ಇದೆ, ಹಾಗಾದರೆ ರಜೆಯನ್ನು ಕೊಡ್ತಿರುವಂಥದ್ದು ಯಾಕೆ, ಏನು ಕಾರಣ ಇರ್ಬೋದು ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಜನವರಿ 1ರಿಂದ 15ರ ಜನವರಿ 1ರಿಂದ 15ರವರೆಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಲಾಗಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಇಲ್ಲಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಇಲ್ಲಿ ಏನು ಸರ್ಕಾರ ಏನು ಆಲ್ಮೋಸ್ಟ್ ಮಹಿಳೆಯರಿಗೆ ರಜೆ ಕೊಟ್ಟಿರುವಂಥದ್ದು ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. CM ಘೋಷಣೆ ಮಾಡಿರುವಂಥದ್ದು ಸ್ನೇಹಿತರೆ, ಜನವರಿ 1ರಿಂದ 15ರವರೆಗೆ ಶಾಲಾ ಕಾಲೇಜುಗಳು ಬಂದ್ ಅಂತ. ಹಾಗಾದರೆ ಯಾಕೆ ರಜೆ ಕೊಡ್ತಾರಾ, ಬಂದ್ ಆಗತ್ತಾ, ಇದನ್ನು ನೋಡ್ತಾ ಹೋಗೋಣ ಫಸ್ಟ್ ಆಫ್ ಆಲ್. ಅದಕ್ಕೂ ಮುಂಚೆ ಅದಾದ ಮೇಲೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ಬೋದು ಇವಾಗ ಏನು ವಿದ್ಯಾರ್ಥಿಗಳಂತೂ ಖುಷಿಯಲ್ಲಿದ್ದಾರೆ, ಭರ್ಜರಿಯಾಗಿರುವಂಥ ಖುಷಿಯಲ್ಲಿದ್ದಾರೆ. ಯಾಕಪ್ಪ ಅಂತಂದರೆ 15 ದಿವಸ ರಜೆ ಸಿಗುತ್ತಲ್ಲ, ಯಾಕೆ BMTC bus ಬಂದ್ ಹಿನ್ನೆಲೆ ರಜೆ ಕೊಡ್ತಾ ಇರುವಂಥದ್ದು ಅಥವಾ ಯಾಕೆ ರಜೆ ಕೊಡ್ತಾ ಇರುವಂಥದ್ದು ಅಂತ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಒಂದು ವಿಷಯ ಹೇಳಬೇಕಂತಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ಸಿಂಪಲ್ ಆಗಿ ಹೇಳಬೇಕಂತಂದರೆ ಆಲ್ಮೋಸ್ಟ್ ಇಲ್ಲಿ ರಜೆ ಖಂಡಿತವಾಗ್ಲೂ BMTC bus ಏನು ಬಂದ್ ಆದರೆ ಖಂಡಿತವಾಗ್ಲೂ ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತೆ ಸ್ನೇಹಿತರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಲ್ಲಿ BMTC bus ಎಲ್ಲದು ಬಂದಾದರೆ, KSRTC bus ಎಲ್ಲದು ಬಂದಾದರೆ, ಮತ್ತು ಒಟ್ಟಿನಲ್ಲಿ ಸಾರಿಗೆ ಬಸ್ಗಳು ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂಥದ್ದು, ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ನಿಮಗೆ ಏನು ನಿಮಗೆ ಬಂದಾದರೆ ಏನು ನಿಮ್ಮ ಒಂದು ಶಾಲಾ ಕಾಲೇಜು ಬಂದಾದರೆ ಅಂದರೆ ಏನು ಬಸ್ ನಿಂತು ಹೋದರೆ ಏನು ಮಕ್ಕಳಿಗೆ ಅಥವಾ ದೊಡ್ಡವರಿಗೂ ಕೂಡ ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ರಜೆ ಕೊಡುವಂಥ ಸಾಧ್ಯತೆ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ಏನು ಈ ಒಂದು ಯೋಜನೆ ಏನು gruhalakshmi ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯಿಂದನೂ ಕೂಡ ಇಲ್ಲಿ ಮತ್ತು ಏನು ಈ ಒಂದು ಶಕ್ತಿ ಯೋಜನೆಯಿಂದ ಏನು ಈ ಒಂದು ಏನು ನಮ್ಮ ಒಂದು ಯಾರು ಮಹಿಳೆಯರಿದ್ದೀರಾ ಅವರು ಎಲ್ರಿಗೂ ಕೂಡ ಇಲ್ಲಿ ನಮ್ಮ ಕರ್ನಾಟಕದ ತುಂಬ ಅಂದರೆ ತುಂಬ ಜನ ಮಹಿಳೆಯರಿದ್ದೀರಾ, ಅವರು ಎಲ್ರಿಗೂ ಕೂಡ ಇಲ್ಲಿ ಫ್ರೀ ಬಸ್ ಕೊಡ್ತಾಯಿದ್ರು. ಇಲ್ಲಿ ಫ್ರೀ ಬಸ್ ಕೊಡ್ತಾ ಇರುವಾಗ ಇಲ್ಲಿ ಏನು ಸರ್ಕಾರಕ್ಕೆ ಸ್ವಲ್ಪ ಇವಾಗ ಏನು ಏನು ಅವರಿಗೆ ಏನು ಅವರ ಖರ್ಚಿನ ಹಣವನ್ನು ಕೊಟ್ಟಿಲ್ಲ ಅಂತಂದರೆ, ಖರ್ಚಿನ ಹಣ ಅಂತಂದರೆ ಅವರ ಸ್ಯಾಲ್ರಿ ಕೊಟ್ಟಿಲ್ಲ ಕೆಲವರಿಗೆ.
ಈ ರೀತಿ ಕೆಲವು ಒಂದು ಪ್ರಾಬ್ಲಮ್ಗಳಿರುವಂಥದ್ದು. ಹಾಗಾಗಿ ಆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಸರ್ಕಾರ ಅವರಿಗೆ ಏನು ಹಣವನ್ನು ಕೊಡಬೇಕು. ಮತ್ತು ಏನು ಕರೆಕ್ಟಾಗಿ ಫುಲ್ಫಿಲ್ ಆಗಿ ಹೇಳಬೇಕಂತಂದರೆ ಇಲ್ಲಿ ಆ ಒಂದು ಸಾರಿಗೆ ನಿಗಮಕ್ಕೆ ಏನು ಕರ್ನಾಟಕ ಸಾರಿಗೆ ನಿಗಮ ಇದೆ, KSRTC ಆಗಿರ್ಬೋದು, BMTC ಆಗಿರ್ಬೋದು, ಈ ಒಂದು ಎಲ್ಲ ನಿಗಮಕ್ಕೆ ಸರ್ಕಾರ ಹಣವನ್ನು ಕೊಟ್ಟಿಲ್ವಂತೆ. ಹೀಗಾಗಿ ಏನು ಅವರು ನಾವು ಮುಷ್ಕರ ಮಾಡ್ತೀವಿ, ನೀವು ನಮಗೆ ಹಣವನ್ನು ಪಾವತಿ ಮಾಡದಿದ್ದರೆ ನಾವು ಮುಷ್ಕರವನ್ನು ಮಾಡಿಯೇ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ, ಆ ಒಂದು ಕಾರಣದಿಂದ ಆ ರೀತಿ ಏನು ಬಂದ್ ಮಾಡಿದರೆ, ಏನು KSRTC, BMTC ಏನು ಪ್ರತಿಯೊಂದು ಸಾರಿಗೆಗಳಿವೆ, ಆ ಒಂದು ಸಾರಿಗೆಗಳು ಬಂದ್ ಮಾಡಿದರೆ ಶಾಲೆಗೆ ರಜೆ ಕೊಡುವಂಥ ಎಲ್ಲ ಸಂಗತಿಗಳು ಉಂಟಾಗಬಹುದು. ಯಾಕಪ್ಪ ಅಂತಂದರೆ ಯಾರಿಗೂ ಎಲ್ಲಿಗೂ ಹೋಗಲಿಕ್ಕಾಗಲ್ಲ. ಹಾಗಾಗಿ ಈ ಒಂದು ಈ ಒಂದು ಕಾರಣವನ್ನು ಇಟ್ಕೊಂಡು ಸರ್ಕಾರ ರಜೆ ಕೊಟ್ಟರು ಕೊಡ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ಅವರಿಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ ಯಾಕೆ ರಜೆ ಕೊಡ್ಬೋದು ಅಂತ. ಆದರೆ ಕೆಲವರು ಇಲ್ಲಿ ನೀವು ನಾನು ನಿಮಗೆ ಸಿಂಪಲಾಗಿ ಹೇಳ್ತೀನಿ, ಕೆಲವರಿಗೆ ಇಲ್ಲಿ ರಜೆ ಕೊಡುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಏನು ರಜೆ ಕೊಡುವಂಥ ಸಾಧ್ಯತೆ ಇರುವಂಥದ್ದು. ಈ ಒಂದು ಕಾರಣದಿಂದ ಸರ್ಕಾರ ಏನು ಶಾಲಾ ಕಾಲೇಜುಗಳಿಗೆ ರಜೆ ಕೊಡುವಂಥ ಸಾಧ್ಯತೆ ಇರುವಂಥದ್ದು. ಆಲ್ಮೋಸ್ಟ್ ಇಲ್ಲಿ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಅಥವಾ PUC ಆಗಿರ್ಬೋದು, ಅಥವಾ ಡಿಗ್ರಿ ಆಗಿರ್ಬೋದು. ಡಿಗ್ರಿ ಇದ್ದರೂ ಇರ್ಬೋದು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಬಸ್ಸನ್ನು ಡಿಪೆಂಡ್ ಆಗಿಲ್ಲ. ಆದರೆ ಇಲ್ಲಿ ಕೆಲವರು ಅಂದರೆ ಡಿಗ್ರಿಯಿಂದನೂ ತುಂಬ ಅಂದರೆ ತುಂಬ ಜನ ಏನು ಬಸ್ ಡಿಪೆಂಡ್ ಆಗಿದ್ದಾರೆ. ಆದರೂ ಕೂಡ ಇಲ್ಲಿ PUC, primary, high school ಇದು ತುಂಬ ಅಂದರೆ ತುಂಬ ಬಸ್ಸನ್ನು ಡಿಪೆಂಡ್ ಆಗಿರುವಂಥ ಒಂದು ಅಂದರೆ ಬಸ್ಸನ್ನು ಡಿಪೆಂಡ್ ಆಗಿರುವಂಥ ಮಕ್ಕಳು ತುಂಬ ಇದ್ದಾರೆ. ಹಾಗಾಗಿ ಈ ಒಂದು ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಏನು ರಜೆ ಕೊಡುವಂಥ ಸಾಧ್ಯತೆ ಇರುವಂಥದ್ದು CM ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನು ನಾನು ನಿಮಗೆ ಹೇಳ್ತಿರುವಂಥದ್ದು, ಎಲ್ಲರೂ ಕೂಡ ಕೊನೆಯವರೆಗೂ ವಿಡಿಯೋವನ್ನು ನೋಡಿ ಸ್ನೇಹಿತರೆ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಮತ್ತು ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಏನು ನಿಮ್ಮದು ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಂದು ಯೋಜನೆಗೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಎಲ್ಲ ಒಂದು ಯೋಜನೆ ಕೂಡ ಇಲ್ಲಿ ಹಣ ಬರಬೇಕು ಎಲ್ರಿಗೂ ಕೂಡ ಇಲ್ಲಿ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಈಗ ಕೇಳ್ಬೋದು ಕೆಲವರು, ಸರ್ ಯಾಕೆ ಇಲ್ಲಿ ಏನು ನಮ್ಗೆ ರಜೆ ಕೊಡ್ತಾ ಇದ್ದಾರೆ, ಇದು ಏನು BMTC ಅಥವಾ KSRTC ಅವರಿಗೆ ಏನು ಸರ್ಕಾರಕ್ಕೆ ಹಣ ಕೊಡಲಿಕ್ಕೆ ಆಗೋದಿಲ್ವಾ, ಹಣ ಕೊಟ್ಟರೆ ಖಂಡಿತವಾಗ್ಲೂ ಅವರ ಏನು ಅವರವರ ಕೆಲಸವನ್ನು ಮಾಡ್ತಾರಲ್ವ ಅಂತ. ಖಂಡಿತವಾಗ್ಲೂ ಸರ್ಕಾರ ಈ ಒಂದು ಕೆಲಸವನ್ನು ಮಾಡಿದರೆ ಏನು BMTC ಅಥವಾ KSRTC ಅಥವಾ ಏನೇ ಒಂದು ಏನೇ ಸಾರಿಗೆ ನಿಗಮ ಏನಿದೆ, ಕರ್ನಾಟಕದ ಸಾರಿಗೆ ನಿಗಮ, ಅದು ಸರ್ಕಾರದ ಸಾರಿಗೆ ನಿಗಮ ಏನಿದೆ, ಆ ಒಂದು ನಿಗಮಕ್ಕೆ ಇಲ್ಲಿ ಹಣವನ್ನು ಕೊಟ್ಟರೆ ಖಂಡಿತವಾಗ್ಲೂ ಇಲ್ಲಿ ನಿಮ್ಗೇನು ಕೂಡ ಪ್ರಾಬ್ಲಮ್ ಆಗಲ್ಲ. ಖಂಡಿತವಾಗ್ಲೂ ಇಲ್ಲಿ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಏನು ನಿಮಗೆ ಗೌರ್ಮೆಂಟ್ ಬಸ್ಗಳೇನಿದೆ ಅದಕ್ಕೆ ಸರ್ಕಾರ ಒಂದು ಇಂತಿಷ್ಟು ಒಂದು ಏನು ಸ್ಯಾಲ್ರಿ ಇದೆ, ಏನು ಅವರವರ ಸ್ಯಾಲ್ರಿ ಇದೆ, ಬಸ್ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಅವರಿಗೆಲ್ಲ ಸ್ಯಾಲ್ರಿ ಹೋಗಿಲ್ವಂತೆ. ಹಾಗಾಗಿ ಆ ಒಂದು ಸ್ಯಾಲ್ರಿಯನ್ನು ಕೊಟ್ಟು ಅವರ ಒಂದು ಏನು ಕೇಳ್ತಾ ಇದ್ದಾರೆ, ರಿಕ್ವೈರ್ಮೆಂಟ್ ಏನಿದೆ ಅದನ್ನು ಕೊಟ್ಟು ಫಿಲ್ ಮಾಡಿದರೆ ಏನು ಖಂಡಿತವಾಗ್ಲೂ ಏನು ಶಾಲಾ ಕಾಲೇಜುಗಳಿಗೆ ರಜೆ ಇರೋದಿಲ್ಲ. ಮತ್ತು ಖಂಡಿತವಾಗ್ಲೂ ಚಿಂತೆ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಖಂಡಿತವಾಗ್ಲೂ ಎಲ್ಲರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದನ್ನು ನಾನು ನಿಮಗೆ ಹಾಗಾಗಿ ಹೇಳ್ತಿರುವಂಥದ್ದು, ಇಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಶಾಲೆ ಶುರುವಾಗುತ್ತೆ. ಯಾಕಪ್ಪ ಅಂತಂದರೆ ಆ ರೀತಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಖಂಡಿತವಾಗ್ಲೂ ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಸಿಂಪಲ್ಲಾಗಿ ಹೇಳಬೇಕಂತಂದರೆ ಏನೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಇಲ್ಲಿ. ಮತ್ತು ಈಗ ಹೇಳ್ಬೋದು, ಇವಾಗ ಕೆಲವ್ರು ಹೇಳ್ಬೋದು, ಇವಾಗ ಸರ್ ಏನು ಸರ್ ನಮ್ಗೆ ಹಣನೇ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹಣನೇ ಬರ್ತಾ ಇಲ್ಲ ಅಂತ. ಅದು ಕೂಡ ಹಣ ಬರುತ್ತೆ, ಆ ಹಣಕ್ಕೇನೂ ತೊಂದರೆ ಆಗೋದಿಲ್ಲ, ಖಂಡಿತವಾಗ್ಲೂ ಸಿಂಪಲ್ಲಾಗಿ ಹಣ ಬರುತ್ತೆ. ಆದರೆ ನಾನು ಹೇಳುವಂಥದ್ದು ಸಿಂಪಲ್ಲಾಗಿ ಇಷ್ಟೇ ಹೇಳುವಂಥದ್ದು ನಾನು, ಖಂಡಿತವಾಗ್ಲೂ ನೀವು ಟೆನ್ಷನ್ ತೊಗೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಏನು ಈ ಒಂದು ಏನು ಯೋಜನೆ ಇದೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಅದರಿಂದನೂ ಕೂಡ ಹಣ ಬಂದೇ ಬರುತ್ತೆ ಎಲ್ರಿಗೂ ಕೂಡ. ಸಿಂಪಲ್ಲಾಗಿ ನಾ ಹೇಳುವಂಥದ್ದು, ಇಲ್ಲಿ ಮುಷ್ಕರ ಏನು ಮಾಡ್ತಾ ಇದ್ದಾರೆ ಈ ಒಂದು ತುಂಬ ಅಂದರೆ ತುಂಬ ಜನ ಒಂದೇ ವಿಡಿಯೋದಲ್ಲಿ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಕವರ್ ಮಾಡಿ ಕೊಡಿ ನಮಗೆ ಅಂತ ಕೇಳ್ತೀರಾ. ಖಂಡಿತವಾಗ್ಲೂ ಮಾಡಿಕೊಡ್ತೀನಿ, ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಮುಷ್ಕರವನ್ನು ಏನು ಮಾಡ್ತಾ ಇದ್ದಾರೆ ಕರ್ನಾಟಕ ಸಾರಿಗೆ ನಿಗಮ, ಆ ಒಂದು ಮುಷ್ಕರವನ್ನು KSRTC ಮತ್ತು BMTC bus ಏನು ಆ ಒಂದು ಬಸ್ಸನ್ನು ಇನ್ನೂ ಚಾಲು ಮಾಡಿದರೆ, ಶುರು ಮಾಡಿದರೆ ಖಂಡಿತವಾಗ್ಲೂ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಅಲ್ಲ ಈಗೇನು ನಿಂತಿಲ್ಲ, ಆದರೂ ಕೂಡ ನಾವು ಮುಷ್ಕರವನ್ನು ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಎಚ್ಚರಿಕೆಯನ್ನು ಪರಿಗಣಿಸಿಯೇ ಸರ್ಕಾರ ಶಾಲಾ ಕಾಲೇಜುಗಳಿಗೆ ರಜೆ ಕೊಡುವಂಥ ನಿರ್ಣಯವನ್ನು ಮಾಡಿರುವಂಥದ್ದು. ಸ್ನೇಹಿತರೆ, ಈ ಒಂದು ನಿರ್ಣಯದಿಂದ ಏನಾಗುತ್ತಂತ ನೋಡಬೇಕು ಮುಂದೆ. ಖಂಡಿತವಾಗ್ಲೂ ನೋಡೋಣ ಏನು ಸರ್ಕಾರ ಏನು ಅವರಿಗೆ ಸ್ಯಾಲ್ರಿ ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಕೊಡುತ್ತಾ ಅಥವಾ ಏನಾಗ್ತಾ ಇದೆ, ಏನು ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನೋಡಬೇಕು. ನೋಡುವ ಏನಾಗುತ್ತಂತ, ವೆಯ್ಟ್ ಆ್ಯಂಡ್ ಸಿ. ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಏನು ನಾವು ಏನು ಮಾಡುವಂಥದ್ದು ಅಂತ ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ನೋಡೋಣ, ಖಂಡಿತವಾಗ್ಲೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಆಲ್ಮೋಸ್ಟ್ ನನ್ನ ಪ್ರಕಾರ ಹೇಳಬೇಕಂತಂದರೆ ಏನು ಕೂಡ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಹೇಳಬೇಕಂತಂದರೆ ಖಂಡಿತವಾಗ್ಲೂ ಇಲ್ಲಿ ಏನು ಈ ಒಂದು ಯೋಜನೆ ಏನಿದೆ, ಈ ಒಂದು ಏನು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆ ಆಗಿರ್ಬೋದು, ನೀವು ಟೆನ್ಷನ್ ಆಗುವಂಥ ವಿಷಯ ಇಲ್ಲ. ಮತ್ತು ನೀವು ಈ ಒಂದು ಯೋಜನೆ ಏನಿದೆ ನಿಮಗೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಗೊತ್ತು, ಯಾಕೆ ಇಲ್ಲಿ ಈ ಒಂದು ಯೋಜನೆಯಿಂದ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ಖಂಡಿತವಾಗ್ಲೂ ಆ ಒಂದು ಅದ್ರ ಬಗ್ಗೆಯೂ ವಿಡಿಯೋ ಮಾಡ್ತೀನಿ. ಈಗ ಈ ಒಂದು ಅಟ್ ಪ್ರೆಸೆಂಟ್ ಆಗಿರುವಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ಟೆನ್ಷನನ್ನೇ ತಗೊಳ್ಳಿಕ್ಕೆ ಹೋಗಬೇಡಿ, ಎಲ್ಲ ಪೇರೆಂಟ್ಸ್ಗೂ ಹೇಳುವಂಥದ್ದು ನಾನು. ಖಂಡಿತವಾಗ್ಲೂ ಕಾದು ನೋಡುವ ಏನಾಗುತ್ತೆ. ಸರ್ಕಾರ ಖಂಡಿತವಾಗ್ಲೂ ನನ್ನ ಪ್ರಕಾರ ನಿಲ್ಲಿಸಲ್ಲ, ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಬಸ್ ಬಂದ್ ಮಾಡಿದರೆ ಏನೂ ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಖಂಡಿತವಾಗ್ಲೂ ರಜೆ ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಇನ್ನು ನೋಡಬೇಕು ಏನಾಗುತ್ತಂತ. ಏನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಬಸ್ ಅಂತ ಶಾಲೆಗೆ ರಜೆ ಕೊಡುವಾಗ ಇಲ್ಲಿ ಏನು ಮಾಡಲಿಕ್ಕಾಗಲ್ಲ. ಖಂಡಿತವಾಗ್ಲೂ ಇಲ್ಲಿ ನೀವು ಎಲ್ಲರೂ ಕೂಡ ಖಂಡಿತವಾಗ್ಲೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಶಾಲೆಗೆ ರಜೆ ಕೊಡುವಾಗ ಏನೂ ಮಾಡಲಿಕ್ಕಾಗಲ್ಲ. ಅಟ್ ಪ್ರೆಸೆಂಟಾಗಿ ನಾನು ನಿಮಗೆ ಹೇಳಬೇಕಂತಂದರೆ ಶಾಲೆಗೆ ರಜೆ ಕೊಡುವಾಗ ಏನೂ ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಅವರಿಗೆ ಏನು ಅವ್ರದ್ದೇ ಆದ ರೂಲ್ಸ್ ಇರುತ್ತೆ. ಮತ್ತು ಇಲ್ಲಿ ಒಂದು ಸಿಂಪಲ್ಲಾಗಿ ಎಲ್ಲರೂ ಕೂಡ ನೋಟಿಸ್ ಮಾಡಬೇಕಾಗಿರುವಂಥ ವಿಷಯ ಬಂದುಬಿಟ್ಟು, ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ ಇವಾಗ ಅಟ್ ಪ್ರೆಸೆಂಟಾಗಿ. ಆದರೆ ಇಲ್ಲಿ ನಿಮಗೆ ಇಲ್ಲಿ ಬಸ್ಸನ್ನು ಆಲ್ಮೋಸ್ಟ್ ನಿಲ್ಲಿಸಿದ್ದಾಗ ಆ ಒಂದು ಶಾಲಾ ಕಾಲೇಜುಗಳಿಗೆ ರಜೆ ಕೊಡಬೇಕಾಗುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಆ ನಿಟ್ಟಿನಿಂದ ಕೊಡ್ತಾ ಇದ್ದಾರೆ ಬಿಟ್ಟರೆ ಬೇರೆ ಯಾವ ನಿಟ್ಟಿನಿಂದನೂ ಅಲ್ಲ. ಖಂಡಿತವಾಗ್ಲೂ ಕಾದು ನೋಡೋಣ ಏನಾಗುತ್ತೆ, BMTC bus ಬಂದಾಗುತ್ತಾ ಅಥವಾ ಏನು ಮುಷ್ಕರವನ್ನು ನಿಲ್ಲಿಸ್ತಾರ, ನೋಡೋಣ ಏನಾಗುತ್ತೆ ನೋಡೋಣ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ತುಂಬ ಅಂದರೆ ತುಂಬ ಜನ ಟೆನ್ಷನನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲರಿಗೂ ಹಣ ಬರುತ್ತೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ಮತ್ತು ಎಲ್ಲರೂ ಇವಾಗ ನೋಡೋಣ BMTC ಮತ್ತು KSRTC bus ಮುಷ್ಕರವನ್ನು ನಿಲ್ಲಿಸ್ತಾರ ಅಥವಾ ಏನಾಗುತ್ತೆ ನೋಡೋಣ. ಏನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸ್ನೇಹಿತರೆ, ಟೆನ್ಷನ್ನ ಮಾಡ್ಕೊಳ್ಬೇಡಿ ಯಾರು ಕೂಡ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್. ಇದೇ ರೀತಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಯಾರೂ ಕೂಡ ಮರೀಲಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕಾಗಲ್ಲ, ದಯವಿಟ್ಟು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡ್ರೆ ನಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಮತ್ತು ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನರಿಗೆ ಈ ಒಂದು ಮಾಹಿತಿ ಅರ್ಥ ಆಗುತ್ತೆ. ನಾನು ಏನು ಕೊಡ್ತಾ ಇದ್ದೀನಿ, ಈ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ, ಅದು ಎಲ್ಲ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಈ ರೀತಿ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀವಿ. ಏನು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಏನು ಆಗೋದಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಬಸ್ಸನ್ನು ಸ್ಟಾರ್ಟ್ ಮಾಡುವಂಥದ್ದು ಏನು ಮಾಡ್ತಾರೆ ನಮ್ಗೆ ಸರಿ ಗೊತ್ತಿಲ್ಲ, ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬಂದ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಪಕ್ಕದಲ್ಲಿ ಬರುವಂಥ ಲೈಕ್ ಬಟನನ್ನು ಕ್ಲಿಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಎಲ್ರಿಗೂ ಬಾಯ್.